ಸಮಾಜ ಅಂದಮೇಲೆ ಸನ್ನಡತೆ ಎಷ್ಟಿರುತ್ತೋ ದುರ್ನಡತೆಯ ಕರಿಛಾಯೆ ಘರ್ಜಿಸುತ್ತಿರುತ್ತೆ. ಅಂತಹ ಸಮಾಜ ಘಾತುಕ ಕಥೆಗಳ ಅನಾವರಣವೇ ಈ ಅಪರಾಧ ಸೆಗ್ಮೆಂಟ್. ಹಾಗಿದ್ರೆ ಯಾರ ಹೆಸರಲ್ಲಿದೆ ಇವತ್ತಿನ ಅಪರಾಧ? ಏನು ಇವತ್ತಿನ ಅಪರಾಧ? ಹೇಳೋದಕ್ಕೆ ದೊಡ್ಡ ಕಂಪನಿಯನ್ನ ಕಟ್ಟಿಕೊಂಡು ಸಿಲಿಕಾನ್ ಸಿಟಿಯಲ್ಲಿ ಬಿಂದಾಸ್ ಲೈಫ್ ಲೀಡ್ ಮಾಡ್ತಿದ್ದ ಮಾಡರ್ನ್ ಮಮ್ಮಿ ಗೋವಾಕ್ಕೆಂದು ಹೋಗಿದ್ದವಳು ಸೂಟ್ ಕೇಸ್ನಲ್ಲಿ ಶವವನ್ನ ಹೊತ್ತುಕೊಂಡು ಬಂದಿದ್ಲು. ಬಟ್ಟೆ ಸ್ವಾಮಿ ಇನ್ನೇನೂ ಇಲ್ಲ ಎಂದವಳ ಸೂಟ್ ಕೇಸ್ ಓಪನ್ ಮಾಡಿದ ಪೊಲೀಸರಿಗೆ ಶಾಕ್ ಒಂದು ಕಾದಿತ್ತು. ಮುಗ್ಧ ಜೀವವೊಂದು ಪ್ರಾಣ ಪಕ್ಷಿಯನ್ನ ಕಳೆದುಕೊಂಡು ಆ ಸೂಟ್ ಕೇಸ್ನಲ್ಲಿ ಹೆಣವಾಗಿ ಮಲಗಿತ್ತು. ಹಾಗಿದ್ರೆ ಆ ಶವ ಯಾರದ್ದು? ಆ ಶವಕ್ಕೂ ಆಕೆಗೂ ಇರುವ ಸಂಬಂಧವಾದ್ರೂ ಏನೋ? ಯಾರೀ ಮಾಯಾಂಗಿಣಿ? ಹೇಳ್ತೀವಿ ಈ ಸ್ಟೋರಿಯಲ್ಲೇ. ಗೋವಾಕ್ಕೆಂದು ಹೋದವಳು ಶವದೊಂದಿಗೆ ವಾಪಸ್. ಬಟ್ಟೆ ಅನ್ನ ಬಿಟ್ಟು ಬಿಟ್ರಣ್ಣ. ಸೂಟ್ಕೇಸ್ ತೆರೆದ ಪೊಲೀಸರಿಗೆ ಫುಲ್ ಶಾಕ್. ಮಾಡರ್ನ್ ಮಮ್ಮಿ ಮಾಡಿದ್ಲಾ ಮರ್ಡರ್? ಆಕೆ ಬೆಂಗಳೂರಿನಲ್ಲಿ ಸ್ವಂತ ಕಂಪನಿಯನ್ನ ಕಟ್ಟಿಕೊಂಡು ಜೀವನ ಸಾಗಿಸ್ತಿದ್ಲು. ಆರ್ಥಿಕ ಜೀವನ ಖುಷಿಯಾಗಿ ನಡೀತಾ ಇತ್ತು. ಒಬ್ಬ ಗಂಡು ಮಗು ಮತ್ತು ಗಂಡನೊಂದಿಗೆ ಕೌಟುಂಬಿಕ ಜೀವನವನ್ನ ನಡೆಸ್ತಾ ಇದ್ಲು. ಆದ್ರೆ ಅದೇನಾಯ್ತು, ಆ ಕುಟುಂಬದಲ್ಲಿ ಕೊಲೆಯೊಂದು ನಡೆದೇ ಹೋಯ್ತು. ಹೌದು, 39 ವರ್ಷ ವಯಸ್ಸಿನ ಮಹಿಳಾ ಉದ್ಯಮಿಯೊಬ್ಬಳು ತನ್ನ ಮಗನನ್ನೇ ಕೊಂದು ಸಾಗಿಸಿದ್ದ ವೇಳೆ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾಳೆ. ಬೆಂಗಳೂರಿನಲ್ಲಿ ಸ್ಟಾರ್ಟ್ಅಪ್ ಕಂಪನಿ ಒಂದನ್ನ ನಡೆಸ್ತಾ ಇದ್ದ ಸುಚನಾ ಸೇಥ್ ವಿರುದ್ಧ ಆಕೆಯ 4 ವರ್ಷ ವಯಸ್ಸಿನ ಮಗನನ್ನು ಕೊಂದ ಆರೋಪ ಕೇಳಿಬಂದಿದೆ. ಕೃತಕ ಬುದ್ಧಿಮತ್ತೆ ಸ್ಟಾರ್ಟ್ಅಪ್ ಕಂಪನಿ ಮೈಂಡ್ಫುಲ್ ಎಐ ಲ್ಯಾಬ್ಸ್ ಸಂಸ್ಥೆಯ ಸಹ ಸಂಸ್ಥಾಪಕಳಾಗಿರುವ ಸುಚನಾ ಸೇಥ್ ಗೋವಾಕ್ಕೆ ಪ್ರವಾಸಕ್ಕೆ ಹೋಗಿದ್ಲು. ಅಲ್ಲಿಂದ ವಾಪಸ್ ಬರುವಾಗ ಮಗನ ಮೃತದೇಹದ ಜೊತೆಗೆ ಚಿತ್ರದುರ್ಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಉತ್ತರ ಗೋವಾದ ಕಾಂಡೋಲಿಂ ಪ್ರದೇಶದ ಅಪಾರ್ಟ್ಮೆಂಟ್ ಒಂದರಲ್ಲಿ ತಮ್ಮ ಮಗನನ್ನ ಹತ್ಯೆ ಮಾಡಿ ಬ್ಯಾಗ್ನಲ್ಲಿ ಹಾಕಿಕೊಂಡು ಬರುವಾಗ ಅವರು ಸಿಕ್ಕಿ ಬಿದ್ದಿದ್ದಾಳೆ ಎನ್ನಲಾಗಿದೆ. ಕೊಲೆ ಪ್ರಕರಣ ಬಯಲಾಗಿದ್ದು ಹೇಗೆ ಗೊತ್ತಾ?
ಸುಚನಾ ಸೇತ್ ಕಳೆದ ಶನಿವಾರ ಜನವರಿ 6ರಂದು ಉತ್ತರ ಗೋವಾದ ಕಾಂಡೋಲಿಂನಲ್ಲಿ ಇರುವಂತಹ ಸೋಲ್ ಬನ್ಯಾಮ್ ಗ್ರ್ಯಾಂಡೆ ಹೋಟೆಲ್ನಲ್ಲಿ ಚೆಕ್ ಇನ್ ಆಗಿದ್ರು. ಸೋಮವಾರ ಅವರು ರೂಮ್ನಿಂದ ಚೆಕ್ಔಟ್ ಆಗಿರುವಾಗ ಒಬ್ಬರೇ ಇದ್ರು. ಹೋಟೆಲ್ ಸಿಬ್ಬಂದಿಗೆ ಬೆಂಗಳೂರಿಗೆ ತೆರಳಲು ಟ್ಯಾಕ್ಸಿ ಬುಕ್ ಮಾಡಲು ಹೇಳಿದ್ರು. ಸಾಮಾನ್ಯವಾಗಿ ಗೋವಾ ಏರ್ಪೋರ್ಟ್ಗೆ ತೆರಳಲು ಟ್ಯಾಕ್ಸಿ ಬುಕ್ ಮಾಡಲಾಗತ್ತೆ. ಆದರೆ ಸುಚನಾ ಸೇತ್ ಅವರು ವಿಮಾನದ ಮೂಲಕ ಪ್ರಯಾಣಿಸದೆ ನೇರವಾಗಿ ಬೆಂಗಳೂರಿಗೆ ಟ್ಯಾಕ್ಸಿಯಲ್ಲಿಯೇ ತೆರಳೋದಾಗಿ ಹೇಳಿದ್ರು. ಇದರಿಂದ ಹೋಟೆಲ್ ಸಿಬ್ಬಂದಿ ಅಚ್ಚರಿಗೊಂಡಿದ್ರು. ಇನ್ನು ಸುಚನಾ ಸೇತ್ ಅವರು ಚೆಕ್ಔಟ್ ಆಗುವಾಗ ಒಬ್ಬರೇ ಇದ್ರು, ಜೊತೆಗೆ ಮಗ ಇರಲಿಲ್ಲ. ಹೀಗಾಗಿ ಹೋಟೆಲ್ ಸಿಬ್ಬಂದಿ ಕೂಡಲೇ ಈ ವಿಚಾರವನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಗಮನಕ್ಕೆ ತರ್ತಾರೆ. ಸುಚನಾ ಸೇತ್ ಚೆಕ್ಔಟ್ ಆದ ಬಳಿಕ ಅವಳು ಉಳಿದುಕೊಂಡಿದ್ದಂತಹ ಅಪಾರ್ಟ್ಮೆಂಟ್ಗೆ ಹೋಟೆಲ್ ಸಿಬ್ಬಂದಿ ತೆರಳಿ ಪರಿಶೀಲಿಸಿದಾಗ ಅಲ್ಲಲ್ಲಿ ರಕ್ತದ ಕಳೆಗಳು ಕಂಡುಬಂದವು. ಕೂಡಲೇ ಹೋಟೆಲ್ ಸಿಬ್ಬಂದಿ ಪೊಲೀಸರಿಗೆ ಈ ವಿಚಾರವನ್ನ ತಿಳಿಸಿದ್ರು. ತನಿಖೆ ನಡೆಸಲು ಮುಂದಾದ ಪೊಲೀಸರು ಮೊದಲಿಗೆ ಸುಚನಾ ಸೇತ್ ಮೊಬೈಲ್ ನಂಬರ್ಗೆ ಕರೆ ಮಾಡ್ತಾರೆ. ಆದ್ರೆ ಆಕೆ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಹೀಗಾಗಿ ಟ್ಯಾಕ್ಸಿ ಬುಕ್ ಮಾಡಿದ ಹೋಟೆಲ್ ಸಿಬ್ಬಂದಿ ಬಳಿ ಟ್ಯಾಕ್ಸಿ ಡ್ರೈವರ್ ನಂಬರ್ ಅನ್ನ ಪಡೆದು ಆತನಿಗೆ ಕರೆ ಮಾಡ್ತಾರೆ. ಆತ ಹೆದ್ದಾರಿಯಲ್ಲಿ ಸುಚನಾ ಸೇತ್ ಅವರನ್ನ ಬೆಂಗಳೂರಿಗೆ ಕರೆದೊಯ್ತಾ ಇದ್ದ. ಸುಚನಾ ಅವರಿಗೆ ಮೊಬೈಲ್ ಕೊಡಲು ಹೇಳಿ ಆಕೆ ಜೊತೆ ಪೊಲೀಸರು ಮಾತನಾಡ್ತಾರೆ. ಈ ವೇಳೆ ಸುಚನಾ ತಮ್ಮ ಸ್ನೇಹಿತನ ಜೊತೆ ಮಗನನ್ನ ಕಳುಹಿಸಿ ಕೊಟ್ಟಿದ್ದೇನೆ ಎಂದು ಹೇಳ್ತಾರೆ. ಸುಚನಾ ಸೇತ್ ನೀಡಿದ ಸ್ನೇಹಿತನ ವಿಳಾಸವನ್ನ ಸಂಪರ್ಕಿಸಿದಾಗ ಅದು ಸುಳ್ಳು ಅಡ್ರೆಸ್ ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಇಷ್ಟೇ ಸಾಕಿತ್ತು. ಹೀಗಾಗಿ ಪೊಲೀಸರು ಮತ್ತೆ ಟ್ಯಾಕ್ಸಿ ಚಾಲಕನಿಗೆ ಕರೆ ಮಾಡ್ತಾರೆ. ಅಷ್ಟರಲ್ಲಾಗ್ಲೇ ಟ್ಯಾಕ್ಸಿ ಚಿತ್ರದುರ್ಗದ ಬಳಿ ಸಾಗ್ತಾ ಇತ್ತು. ಈ ವೇಳೆ ಚಾಲಕನ ಜೊತೆ ಕೊಂಕಣಿ ಭಾಷೆಯಲ್ಲಿ ಮಾತನಾಡಿದ ಗೋವಾ ಪೊಲೀಸರು ಸಮೀಪದ ಚಿತ್ರದುರ್ಗ ಯಾವುದಾದ್ರೂ ಪೊಲೀಸ್ ಠಾಣೆಗೆ ತೆರಳುವಂತೆ ಸೂಚನೆಯನ್ನ ನೀಡ್ತಾರೆ. ಬಳಿಕ ಚಿತ್ರದುರ್ಗ ಪೊಲೀಸರಿಗೆ ಗೋವಾ ಪೊಲೀಸರು ವಿಷಯವನ್ನ ತಿಳಿಸ್ತಾರೆ. ಪೊಲೀಸರ ಪರಿಶೀಲನೆ ವೇಳೆ ಮಹಿಳೆಯ ಲಗೇಜ್ ಬ್ಯಾಗ್ನಲ್ಲಿ 4 ವರ್ಷದ ಬಾಲಕನ ಮೃತದೇಹ ಸಿಕ್ಕಿತ್ತು. ಮೈಂಡ್ಫುಲ್ ಎಐ ಲ್ಯಾಬ್ನ ಸಹ ಸಂಸ್ಥಾಪಕಿ ಸುಚನಾ ಸೇತ್ ಓರ್ವ ಯಶಸ್ವಿ ಉದ್ಯಮಿಯಾಗಿದ್ರು. 2021ರ ಭಾರತ 100 ಅತ್ಯುತ್ತಮ ಕೃತಕ ಬುದ್ಧಿಮತ್ತೆ ತಂತ್ರರಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಹಾರ್ವರ್ಡ್ ವಿವಿಯಲ್ಲಿ ವ್ಯಾಸಂಗ ಮಾಡ್ತಿದ್ದ ಸುಚನಾ ಸೇತ್ 12 ವರ್ಷ ಅನುಭವ ಹೊಂದಿರುವುದಾಗಿ ತಮ್ಮ ಲಿಂಕ್ಡ್ ಇನ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಇದೀಗ ತಮ್ಮದೇ ಮಗನ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಈ ಪ್ರಕರಣದ ಸತ್ಯಾಸತ್ಯತೆ ಇನ್ನಷ್ಟೇ ಬಯಲಾಗಬೇಕಿದೆ. ಇದಾಗಿತ್ತು ಇಂದಿನ ಅಪರಾಧ ಸೆಗ್ಮೆಂಟ್. ಮತ್ತೆ ಮುಂದಿನ ಅಪರಾಧ ಸೆಗ್ಮೆಂಟ್ನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಧ್ವನಿ ಮೀಡಿಯಾ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.